ಮಂಡ್ಯದಲ್ಲಿ ಎರಡು ಗುಂಪಿನ ನಡುವೆ ಘರ್ಷಣೆಯಾಗಿದೆ. ಒಂದು ಗುಂಪಿನ ಯುವಕನ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿದೆ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಕ್ರಾಸ್ ಬಳಿಯಲ್ಲಿ ಈ ಒಂದು ಘಟನೆ ಆಗಿದೆ. ಇಪ್ಪತ್ತೊಂಬತ್ತು ವರ್ಷದ ಅಭಿಲಾಷ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ವ್ಯಾವಹಾರಿಕ ವಿಷಯಕ್ಕೆ ಮತ್ತೊಂದು ಗುಂಪಿನ ಮೇಲೆ ದಾಳಿ ಮಾಡಲಾಗಿರುವಂಥದ್ದು. ಹಲ್ಲೆಗೆ ಒಳಗಾದಂತಹ ಯುವಕ ಬೆಳ್ಳೂರು ಬಿಜಿಎಸ್ ಆಸ್ಪತ್ರೆಗೆ ಈತನನ್ನ ದಾಖಲು ಮಾಡಲಾಗಿದೆ. ಹಲ್ಲೆ ಪ್ರಕರಣದಿಂದ ಬೆಳ್ಳೂರಿನಲ್ಲಿ ಉದ್ವಿಗ್ನ ವಾತಾವರಣ ಕೂಡ ಇದರಿಂದಾಗಿ ನಿರ್ಮಾಣ ಆಗಿದೆ. ಬೆಳ್ಳೂರು ಪೊಲೀಸ್ ಠಾಣೆ, ಏಮ್ಸ್ ಆಸ್ಪತ್ರೆಗೆ ಬಿಗಿ ಭದ್ರತೆಯನ್ನ ಕೂಡ ನೀಡಲಾಗಿದೆ. ಮೂವರನ್ನ ಅಟ್ಟಾಡಿಸಿಕೊಂಡು ಹೋಗಿ ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನ ನಡೆಸಲಾಗಿದೆ. ಇಪ್ಪತ್ತರಿಂದ ಇಪ್ಪತ್ತೈದು ಬೈಕ್ಗಳಲ್ಲಿ ಪ್ರಮುಖ ಬೀದಿಗಳಲ್ಲಿ ಸಾಗಿ ಘೋಷಣೆಯನ್ನ ಕೂಗಿದಂತಹ ಆರೋಪ ಇದೆ. ಇನ್ನು ಅನಂತರವಾಗಿ ಐವತ್ತರಿಂದ ನೂರು ಮಂದಿ ಸೇರಿದಂತೆ ಒಂದು ಗುಂಪಿನ ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಯುವಕನ ಆರೋಗ್ಯ ವಿಚಾರಿಸಿದ್ದಾರೆ ಈಗಾಗಲೇ ಮಾಜಿ ಶಾಸಕ ಸುರೇಶ್ ಗೌಡ ಅವರು. ಹಲ್ಲೆ ಖಂಡಿಸಿ ಬೆಳ್ಳೂರಿನಲ್ಲಿ ಬಂದ್ ಅನ್ನ ನಡೆಸಲು ತೀರ್ಮಾನವನ್ನು ಕೂಡ ಮಾಡಲಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸರಿಂದ ಬಿಗಿ ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ. ಬೆಳ್ಳೂರು ಪಟ್ಟಣಕ್ಕೆ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಆ ಥರದ್ದು ಏನಾಗಲ್ಲಮ್ಮ, ನಾವೆಲ್ಲ ಇದೀವಿ.
ಸರ್, ಈಗ ಮಾಡಿದಾರಲ್ಲ, ಈಗ ಮಾಡಿದ್ದಾರೆ,
ನಮ್ಮ ಬೆಟ್ಟದಲ್ಲಿ ಒಂದು ಗಂಗಾ ಜಯಂತಿ ಅಂತ ಹಬ್ಬ ಮಾಡ್ತಾರೆ. ರಾತ್ರಿ ಹನ್ನೆರಡುವರೆ
ಒಬ್ಬರು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಆ ಥರದ್ದು ಏನಾಗಲ್ಲಮ್ಮ, ನಾವೆಲ್ಲ ಇದೀವಿ.
ಸರ್, ಈಗ ಮಾಡಿದಾರಲ್ಲ, ಈಗ ಮಾಡಿದ್ದಾರೆ,
ನಮ್ಮ ಬೆಟ್ಟದಲ್ಲಿ ಒಂದು ಗಂಗಾ ಜಯಂತಿ ಅಂತ ಹಬ್ಬ ಮಾಡ್ತಾರೆ. ರಾತ್ರಿ ಹನ್ನೆರಡುವರೆ
ರೋಡ್
ಮೊನ್ನೆ ರಾತ್ರಿ ಹನ್ನೆರಡುವರೆಯಲ್ಲಿ ನಮ್ಮ ಬಂದು ಆಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಜನ ಗುಂಪು ಬಂದ್ರು. ಪೊಲೀಸ್ನವ್ರು ಫೋನ್ ಮಾಡಿದ್ಮೇಲೆ ಪೊಲೀಸ್ನವರು ಬಂದ್ರು. ಆಮೇಲೆ ಪೊಲೀಸ್ನವರು ಅವ್ರಿಗೆಲ್ಲ ಬೈದು, ಎಲ್ಲರಿಗೂ ಹೋಗಿ, ಎಲ್ಲರಿಗೂ ಕಳಿಸಿ, ಎಲ್ಲ ಸ್ಟೇಷನ್ ರಾತ್ರಿ ಹನ್ನೆರಡುವರೆಗೆ ಹೋಗಿದ್ದು.
ಹನ್ನೆರಡು ಗಂಟೆ ರಾತ್ರಿ ರೋಡ್ ಬ್ಲಾಕ್ ಅಂತ ಫೋಟೋ ತಗೋತವ್ರೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದ್ವಿ ನಾವು, ಕರೆಸ್ತೀವಿ.
ವಾರ್ನಿಂಗ್ ಮಾಡ್ಬಿಟ್ಟು ಹೋಗಿದ್ರೆ.